ಪೊಲೀಸವ್ರು ಹಿಡಿದಾಗ ಏನು ತಲೆ ಕೆಡಿಸ್ಕೊಂಬೇಡಿ, ಆರಾಮ ಫಸ್ಟ್ ಹೋಗ್ಬಿಟ್ಟು ಗಾಡಿನ ಸೈಡ್ಗೆ ಹಾಕಿ. ಅವ್ರಿಗೆ ಫೈನ್ ಹಾಕೋಕ್ಕೆ ಒಂದು ಎಲಿಜಿಬಿಲಿಟಿ ಇರೋದು 100 ರೂಪಾಯಿ ಅಷ್ಟೇ. ಹುಡುಗಿರು ಬಂದ್ಬಿಟ್ಟು ನಮ್ಮ ಗಾಡೀಲಿ ಗುದ್ರೆ ಕೂಡ ನಗ್ನಗ್ತಾ ಸರಿ ಆಯ್ತಮ್ಮ ಹುಷಾರಾಗಿ ಹೋಗಮ್ಮ ಅಂತಾರೆ. ಹೆಣ್ಮಕ್ಳು ಬಂದ್ಬಿಟ್ಟು ಹೆಲ್ಮೆಟ್ ಇಲ್ದಿರ ಬಂದರು ಸಾರ್ ಅಂದಿದ ತಕ್ಷಣ ಸರಿ ಆಯ್ತು ಹೋಗಮ್ಮ ಅಂತ ಬಿಟ್ಟು ಕಳಿಸ್ತಾರೆ. Sir, cyber crime, cyber fraud ಎಲ್ಲ ತುಂಬಾ ಜಾಸ್ತಿ ಆಗಿದೆ. ಯಾಕಂದ್ರೆ ಈ ನಾರ್ತ್ ಇಂಡಿಯನ್ಸ್ ಎಲ್ಲ ಏನು ಮಾಡ್ತಾರೆ, ನಾನು ಕೂಡ ರ್ಯಾಪಿಡೋ ರೈಡ್ರು, ನಾನು ರ್ಯಾಪಿಡೋ ಓಡಿಸ್ತಿದ್ದೆ. ಅದರಿಂದ ಬಂದಿರೋ ಕಾಸಲ್ಲಿ ಬುಕ್ಸ್ ಆಗಲಿ ತೊಗೊಳೋದಾಗಲಿ ಊಟ ಮಾಡೋದಾಗಲಿ ನಾನು ಮಾಡಿದ್ದೀನಿ. ಇವಾಗ ನೀವು ರ್ಯಾಪಿಡೋನ ಬ್ಯಾನ್ ಮಾಡಿದ್ರೆ ಝೊಮ್ಯಾಟೊ ಸ್ವಿಗ್ಗಿನೂ ಬ್ಯಾನ್ ಮಾಡಬೇಕು. ರ್ಯಾಪಿಡೋ ಬೇಕಾ ಬೇಡ ಅಂತ ಒಂದು ವೋಟ್ ಮುಖಾಂತರ ಗೌರ್ಮೆಂಟೇ ಕೇಳಿ.
ಟ್ರಾಫಿಕ್ದು ಫೈನು, ಈ ನಿಲ್ಸ್ದಾಗ ಹೆಂಗೆ ನಾವು ರಿಯಾಕ್ಟ್ ಮಾಡ್ಬೇಕು, ಏನು ಕೇಳಬೇಕು, ಸಿಂಗಲ್ ಸ್ಟಾರ್ ಇದ್ದರೆ ಫೈನ್ ತಗೋಬೋದು, ಈ ಥರದ್ದೆಲ್ಲ ಜನರಿಗೆ ಗೊತ್ತೇ ಇಲ್ಲ. ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಡೋದಾದ್ರೆ.
ಓಕೆ, ಇವಾಗ ಟ್ರಾಫಿಕ್ ಪೊಲೀಸವರು ಈ ಗಾಡಿ ಸೈಡ್ಗೆ ಹಾಕಪ್ಪ ಅಂತ ಹೇಳಿದ ತಕ್ಷಣನೇ ಏನು ಮಾಡ್ಬಿಡ್ತಾರೆ ಜನ, ಫುಲ್ ಹಂಗೆ ಎದೆ ಡಪ ಟಪ ಟಪ ಅಂತ ಹೊಡ್ಕೊಂಬಿಟ್ಟು ಸೈಡ್ಗೆ ಹಾಕ್ದಿರಾ ಬೇರೆ ಲೆಫ್ಟಲ್ಲಿ ಹೋಗೋದು, ರೈಟಲ್ಲಿ ಹೋಗೋದು, ಬೇರೊಬ್ರಿಗೆ ತೊಂದರೆ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಈ ಥರ ಪೊಲೀಸವ್ರು ಹಿಡಿದಾಗ ಏನು ತಲೆ ಕೆಡಿಸ್ಕೊಂಬೇಡಿ, ಆರಾಮಾಗಿ ಫಸ್ಟ್ ಹೋಗ್ಬಿಟ್ಟು ಗಾಡಿನ ಸೈಡ್ಗೆ ಹಾಕಿ. ಸೈಡ್ಗೆ ಹಾಕಾದ್ಮೇಲೆ ಯಾರು ಹಿಡ್ದಿರೋದು, ಏನು ಪರ್ಪಸ್ಗೋಸ್ಕರ ಹಿಡ್ದಿರೋದು ಅಂತ ಕೇಳಿ. ಇನ್ ಕೇಸ್ ನೀವು ಹೆಲ್ಮೆಟ್ ಹಾಕ್ಕೊಂಡಿಲ್ಲ, ಯಾವುದೋ ಒಂದು ಕ್ರೈಮು ಅವ್ರ ಕಣ್ಣು ಕಾಣಿಸೋಂಥ ಸಿಗ್ನಲ್ ಜಂಪ್ ಆಗೋದು, ಮತ್ತು ಹೆಲ್ಮೆಟ್ ಹಾಕಲ್ಲ, ಮತ್ತು ಪಿಲಿಯನ್ ರೈಡರ್ ಹೆಲ್ಮೆಟ್ ಹಾಕಲ್ಲ, ಈ ಥರ ಎಲ್ಲ ಏನಾದರೂ ಮಾಡಿದರೆ ಖಂಡಿತ ಪೊಲೀಸರು ನಿಮ್ಮನ್ನು ಹಿಡಿಬೋದು. ಆವಾಗ ನೀವು ಏನು ಕ್ವಶನ್ ಮಾಡೋಕ್ಕಾಗಲ್ಲ, ಏಂತಕ್ಕೆ ನಮ್ಮನ್ನು ಹಿಡಿದ್ರ ಅಂದ್ಬಿಟ್ಟು. ಇನ್ ಕೇಸ್ ನೀವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಕರೆಕ್ಟಾಗಿ ಪಾಲನೆ ಮಾಡಿ ಅದು ಆ ಟೈಮಲ್ಲಿ ಪೊಲೀಸರು ಏನಾದರೂ ಹಿಡಿದ್ರೆ ನೀವು ಅಲ್ಲಿ ಡೈರೆಕ್ಟಾಗಿ ಒಂದು ಕ್ವಶನ್ ಕೇಳ್ಬೋದು, ಏಂತಕ್ಕೆ ಸರ್ ನನ್ನ ಹಿಡಿದ್ರಾ, ನನಗೆ ಅರ್ಜೆಂಟಾಗಿ ಏನೋ ಕೆಲಸ ಇದೆ. ಇನ್ ಕೇಸ್ ಅವ್ರು ಏನಾದ್ರು ಹೇಳ್ಬೇಕಾದ್ರೆ ದಯವಿಟ್ಟು ಕೇಳಿ. ಅವ್ರಿಗೆ ಹಿಡಿದ್ಬಿಟ್ರು ಅನ್ನೋದಕ್ಕೋಸ್ಕರ ನೀವು ಫುಲ್ಲು ಫೋನ್ ಎತ್ಬಿಡೋದು, ವೀಡಿಯೋ ಮಾಡ್ಬಿಟ್ಟು ಬೇಡ. ಫಸ್ಟು ಏನಾಗಿದೆ ಎತ್ತ ಅದನ್ನು ಕೇಳಿ. ಅದಾದ ಮೇಲೆ ಯಾರು ಹಿಡ್ದಿರೋದು, ಇನ್ ಕೇಸ್ ಯಾರಾದರೂ ಕಾನ್ಸ್ಟೇಬಲ್ ಹಿಡಿದ್ರೆ ಅವ್ರಿಗೆ ಫೈನ್ ಹಾಕೋಕ್ಕೆ ಒಂದು ಎಲಿಜಿಬಿಲಿಟಿ ಇರೋದು 100 ರೂಪಾಯಿ ಅಷ್ಟೇ. ಇಲ್ಲಾಂದರೆ ನಿಮ್ಮ ಗಾಡಿನ ಫೋಟೋ ಹಿಡಿದ್ಬಿಟ್ಟು ಅವ್ರು ನಿಮ್ಮನ್ನು ಕಳಿಸ್ಬೋದು, ಅವ್ರು ಏನಿದ್ರು ಆನ್ಲೈನಲ್ಲಿ ಫೈನ್ ಹಾಕ್ತಾರೆ. ಎರಡನೇದು, ASI sub inspector ಅವ್ರು ಯಾರಾದರೂ ಹಿಡಿದ್ರೆ ನಿಮ್ಮ ಎಷ್ಟು ಚಲಾನು ನಿಮ್ಮ ಗಾಡಿ ಮೇಲೆ ಇದೆಯೋ ಪ್ರತಿಯೊಂದೂ ಬಿಲ್ ತೆಗೆದುಬಿಟ್ಟು ಪ್ರತಿಯೊಂದು ಬಿಲ್ ಕಟ್ಬಿಟ್ಟೆ ನೀನು ಹೋಗಬೇಕು ಅಂತ ಹೇಳೋ ರೈಟ್ಸ್ ಅವ್ರಿಗಿದೆ. ಇನ್ ಕೇಸ್ ಗಾಡಿ ಮೇಲೆ ಚಿಕ್ಕ ಪುಟ್ಟ ಫೈನು 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಇತ್ತು ಅಂದರೆ ಒಂದು ಫೈನ್ ಕಟ್ಬಿಟ್ಟು ನೀವು ಹೋಗ್ಬೋದು. ಇಲ್ಲ ನನ್ನ ಹತ್ರ ಬಂದ್ಬಿಟ್ಟು ಒಂದು 5ರಿಂದ 6 ಫೈನ್ ಇದೆ, ಒಂದು 3000 ರೂಪಾಯಿ, 4000 ರೂಪಾಯಿ ಬಂದಿದೆ, ಆ ಥರ ಟೈಮಲ್ಲಿ ನಿಮ್ಮ ಒರಿಜಿನಲ್ DL ಆಗಲಿ, ಒರಿಜಿನಲ್ RC card ಆಗಲಿ ಪೊಲೀಸವ್ರಿಗೆ ಸಬ್ಮಿಟ್ ಮಾಡಿಬಿಟ್ಟು ನೀವು ಮನೆಗೆ ಹೋಗ್ಬೋದು. ಯಾವಾಗ ನಿಮ್ಮ ಹತ್ರ ಕಾಸಿರುತ್ತೋ 15 ಡೇಸ್ ಪ್ರಿಯಾರಿಟಿ ಒಳಗಡೆ ಬಂದ್ಬಿಟ್ಟು ಅದೇನಿದೆ ಪೊಲೀಸವ್ರಿಗೆ ಸಬ್ಮಿಟ್ ಮಾಡಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ತೊಗೊಂಡೋಗ್ಬೋದು. ಇದನ್ನು ರೀಸೆಂಟಾಗಿ ನಮ್ಮ Bangalore ಟ್ರಾಫಿಕ್ ಕಮಿಷನರೇ ಒಂದು ವೀಡಿಯೋದಲ್ಲಿ ಹೇಳಿದ್ದಾರೆ. ಇವಾಗ ರೀಸೆಂಟಾಗಿ ಒಂದು ವೀಡಿಯೋ ತುಂಬಾ ವೈರಲ್ ಆಯಿತು. ಆ ವಿಡಿಯೋನ ನಾನು ಮಾಡಿದ್ದೆ. ಒಂದು ಹುಡುಗ ಮತ್ತು ಒಂದು ಹುಡುಗಿ ದೇವಸ್ಥಾನ ನೋಡಿದ ತಕ್ಷಣ ಕೈ ಮುಗ್ದು ಮುಗಿತೈತೆ. ಈ ಥರ ಟೈಮಲ್ಲಿ ಯಾರಾದರೂ ಹಿಂದೆ ಬಂದು ಗುದ್ದಿ ಆ ಹುಡುಗಿಗೆ ಏನಾದರೂ ಒಂದು ಅನಾಹುತ, ಯಾವುದೋ ಒಂದು ಹುಡುಗರೆ ಬಂದು ಗುದ್ದಿ ಏನಾದರೂ ಆ ಹುಡುಗಿಗೆ ಅನಾಹುತ ಆಗಿತ್ತು ಅಂದರೆ ಸರೌಂಡಿಂಗ್ ಪಬ್ಲಿಕ್ ಎಲ್ಲ ಹೋಗ್ಬಿಟ್ಟು ಆ ಹುಡುಗನ್ನ ಎರ್ರ ಬರ್ರಿ ಅಂತ ಹೊಡಿತಿದ್ರು. ಇಲ್ಲಿ ಯಾರು ತಪ್ಪು ಮಾಡಿದಾರೆ ಅಂತ ನೋಡಲ್ಲ. ಇಲ್ಲೂ ಕೂಡ ಏನು ಮಾಡ್ತಾರೆ, ಗಂಡು ಹೆಣ್ಣು ಭೇದ ಭಾವ ನೋಡ್ತಾರೆ. ತಪ್ಪು ಮಾಡಿರೋದೇ ಆ ಹುಡುಗಿ, ಹುಡುಗಿರು ತಪ್ಪು ಮಾಡಿದ್ರೆ ಏನಿಲ್ಲ, ಹುಡುಗಿರು ಬಂದ್ಬಿಟ್ಟು ನಮ್ಮ ಗಾಡೀಲಿ ಗುದ್ರೆ ಕೂಡ ನಗ್ನಗ್ತಾ ಸರಿ ಆಯ್ತಮ್ಮ ಹುಷಾರಾಗಿ ಹೋಗಮ್ಮ ಅಂತಾರೆ. ಅದು ಯಾವ್ದೋ ಹುಡುಗ ಬಂದು ಗುದ್ರೆ ಬಂದ್ಬಿಟ್ಟು ಎರ್ರಾ ಬಿರಿ ಇಟ್ಕೊಂಡು ಹೊಡಿತಾರೆ. ಪೊಲೀಸವರು ಅಷ್ಟೇ, ನಾನೇ ಪರ್ಸನಲ್ ಎಷ್ಟೊಂದು ಸತಿ ನೋಡಿದ್ದೀನಿ. ಇವಾಗ ಇವಾಗ ಪೊಲೀಸರು ಫುಲ್ ಸ್ಟ್ರಿಕ್ಟ್ ಆಗಿದ್ದಾರೆ. ಯಾವ್ದಾರ ಹೆಣ್ಮಕ್ಳು ಬಂದ್ಬಿಟ್ಟು ಹೆಲ್ಮೆಟ್ ಇಲ್ದಿರ ಬಂದರು ಸಾರ್ ಅಂದಿದ ತಕ್ಷಣ ಸರಿ ಆಯ್ತು ಹೋಗಮ್ಮ ಅಂತ ಬಿಟ್ಟು ಕಳಿಸ್ತಾರೆ. ಅದೇ ನಮ್ಮ ಹುಡುಗರು ಹೋಗ್ಬಿಟ್ಟು ಕಾಲ್ಗೆ ಬಿದ್ರೂ ಬಿಟ್ಟು ಕಳ್ಸಲ್ಲ, ಏನಿದೆಯೋ ಫೈನ್ ಕಟ್ಟು, ಅದಾದ್ಮೇಲೆ ಹೋಗು ಅಂತ ಹೇಳ್ತಾರೆ. ಈ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಹುಡುಗ ಹುಡುಗಿ ಮಧ್ಯದಲ್ಲಿ ಭೇದ ಭಾವಗಳು ನೋಡ್ತಾನೆ ಇದ್ದಾರೆ. ನಾವು ಅವಾಗಲಿಂದ ನೋಡ್ಕೊಂಡು ಬರ್ತಾ ಇದೀವಿ. ಇವಾಗ ಬಂದ್ಬಿಟ್ಟು ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ. ಇನ್ ಕೇಸ್ ನೀವೆಲ್ಲಾದರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಮೀರ್ತಾ ಇದ್ದೀರಾ, ಟ್ರಾಫಿಕ್ ಏನು ಕ್ಯಾಮ್ರಾಗಳಿದೆ, ಟಕ್ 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 ಅಂತ ಫೋಟೋ ಹಿಡಿತೈತೆ. ಒಂದು ಆ್ಯಪ್ ಇದೆ ಪ್ಲೇಸ್ಟೋರಲ್ಲಿ, ಆ್ಯಪ್ ಬಂದು ಅದರಲ್ಲಿ ನೀವೇನಿಲ್ಲ, ನಿಮ್ಮ ಗಾಡಿ ನಂಬರ್ ಹಾಕ್ಬಿಟ್ಟು ಚೆಕ್ ಮಾಡಿದ್ರೆ ಸಾಕು, ನಿಮ್ಮ ಗಾಡಿದಲ್ಲಿ ಎಷ್ಟು ಫೈನ್ ಇದೆಯೋ ಫುಲ್ ಡಿಟೈಲ್ ಲಿಸ್ಟ್ ಬಂದ್ಬಿಡುತ್ತೆ. 50,000 60,000 ಎಷ್ಟೊಂದು ಗಾಡಿಗಳ ಮೇಲೆ ಅಷ್ಟು ಗಾಡಿ ಕೂಡ ಅಷ್ಟೊಂದು ವ್ಯಾಲ್ಯೂಗೆ ಹೋಗಲ್ಲ, ಆದರೆ ಗಾಡಿ ಮೇಲೆ ಫೈನ್ ಅಷ್ಟೊಂದು ಇರುತ್ತೆ. ಯಾವುದನ್ನ ಪೊಲೀಸ್ ಅವ್ರು ಹಿಡ್ದು ಅಷ್ಟು ಫೈನ್ ಇದೆ ಅಂತ ನೋಡಿದ್ರೆ ಸಿಂಪಲಾಗಿ ಗಾಡಿ ಕಿತ್ಕೊಂಡು ಅಲ್ಲಿ ನಿಲ್ಲಿಸ್ಬಿಟ್ಟು ನಿಮ್ಮನ್ನು ನಡ್ಕೊಂಡೇ ಹೋಗಪ್ಪ ನಿನ್ನ ಮನೆಗೆ ಅಂತ ಕಳಿಸ್ತಾರೆ. ಆದಷ್ಟು ಇವಾಗ ನೋಡಿ, ಗೌರ್ಮೆಂಟು ಒಂದೊಂದು ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ 50% ಆಫ್ ಬಿಡ್ತಾರೆ. ಏನು ಫೈನ್ಸ್ ಇದೆಯೋ ಅರ್ಧಕ್ಕರ್ಧ ಕಟ್ಟಿ ಕ್ಲೋಸ್ ಮಾಡ್ಕೊಳ್ಳೋ ಥರ ಆಪ್ಷನ್ ಬಿಡ್ತಾರೆ. ಆ ಥರ ಟೈಮ್ ಯುಟಿಲೈಸ್ ಮಾಡಿಕೊಂಡು ದಯವಿಟ್ಟು ಕಟ್ಟಿ. ಇಲ್ಲ ಲೋಕ ಅದಾಲತ್ತಲ್ಲಿ ಕೇಸ್ ಹಾಕ್ಕೊಂಡು ಲೋಕ ಅದಾಲತ್ತಲ್ಲಿ ಕೂಡ ನಿಮ್ಮ ಫೈನ್ನ ಅರ್ಧಕ್ಕರ್ಧ ಕಟ್ಟಿ ಕ್ಲೋಸ್ ಮಾಡ್ಕೋಬೋದು.
ಸರ್, ಇವತ್ತು ಆನ್ಲೈನ್ ಫ್ರಾಡ್ ಸಿಕ್ಕಾಪಟ್ಟೆ. ಇವತ್ತು ಮೊಬೈಲ್ ಜಾಸ್ತಿ ಆದಷ್ಟು ಫ್ರಾಡ್ ಜಾಸ್ತಿ ಆಗ್ತಾ ಇದೆ. ಇದನ್ನು ಅವಾಯ್ಡ್ ಮಾಡೋದಕ್ಕೆ ಸರ್ಕಾರ ಒಂದಷ್ಟು ಅವೇರ್ನೆಸ್ ಕೊಡ್ತಾನೆ ಇದೆ, ಬಟ್ ಅದು ಸುಲಭ ಇಲ್ಲ. ಸೊ ಆ್ಯಸ್ ಎ ಅಡ್ವೊಕೇಟ್ ಆಗಿ ನೀವು ಹೆಂಗೆ ಏನು ಹೇಳ್ತೀರಾ sir?
Sir, cyber crime, cyber fraud ಎಲ್ಲ ತುಂಬಾ ಜಾಸ್ತಿ ಆಗಿದೆ. ಯಾಕಂದರೆ ಈ ನಾರ್ತ್ ಇಂಡಿಯನ್ಸ್ ಎಲ್ಲ ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ಲಿಂಕ್ನ ಕಳಿಸ್ತಾರೆ. ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಅಕೌಂಟಲ್ಲಿ ಕಾಸು ಕಟ್ಟಾಗ್ಬಿಡುತ್ತೆ. ಅವು ಎಷ್ಟೊಂದು ಜನ ಕೇಳ್ತಾರೆ, ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ಹೆಂಗೆ ಕಟ್ಟಾಗುತ್ತೆ? ಎಷ್ಟೊಂದು ಜನದ ಕಟ್ಟಾಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಈ ಥರ ಏನಾದ್ರು ಲಿಂಕ್, ನನಗೆ ಯಾವುದೋ ಒಂದು ಲಿಂಕ್ ಬಂದಿದೆ, ನಿಮಗೆ 2 ಕೋಟಿ ರೂಪಾಯಿ ಇದರಿಂದ ಬಂದಿದೆ, ನೀವು ವಿನ್ ಆಗಿದ್ದೀರಾ 2 ಕೋಟಿ ರೂಪಾಯಿ ಅಂತ ಏನಾದ್ರು ಬಂದರೆ ಅದನ್ನು ಹೆಂಗೆ ನಂಬೋದು? ಯಾವುದೇ ಕಾರಣಕ್ಕೂ ಯಾರೂ ಸುಮ್ಮನೆ ಕಾಸು ಕೊಡೋದಿಲ್ಲ. 1 ರೂಪಾಯಿ ಕೂಡ ಸಂಪಾದನೆ ಮಾಡಿದ್ರೇ ಬರೋದು. ಫ್ರೀಯಾಗಿ ಬರ್ತೈತೆ ಅಂದರೆ ಖಂಡಿತ ಅಲ್ಲಿ ಏನೋ ಒಂದು ಗಿಮಿಕ್ ಇದ್ದೇ ಇರುತ್ತೆ. ಆ ಥರ URLನ, ಆ ಥರ ಒಂದು ವೆಬ್ಸೈಟ್ನ ಹೆಂಗೆ ಕಂಡುಹಿಡಿಯೋದಂದರೆ, ನಮ್ಮ ಗೌರ್ಮೆಂಟ್ ವೆಬ್ಸೈಟ್ ಒಂದಿದೆ. ನೀವೇನು ಮಾಡಬೇಕಂದ್ರೆ ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು cybercrime.gov.in ಅಂತ ನೀವು ಟೈಪ್ ಮಾಡಬೇಕು. ಈ ಥರ ಟೈಪ್ ಮಾಡಿದ ತಕ್ಷಣ ಫಸ್ಟ್ ಆಪ್ಷನ್ ಬರುತ್ತೆ ಸೈಬರ್ ಕ್ರೈಮ್. ಅಲ್ಲಿ ಸೈಬರ್ ಕ್ರೈಮ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದು ನಿಮ್ಮ ಫೋನಲ್ಲಿ ಕೂಡ ಮಾಡ್ಕೊಬೋದು. ನಾನು ನಿಮಗೆ ಲ್ಯಾಪ್ಟಾಪಲ್ಲಿ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ಫೋನಲ್ಲಿ ಕೂಡ ಮಾಡ್ಕೊಬೋದು. ಫೋನಲ್ಲೂ ಸೇಮ್ ಆಪ್ಷನ್ ಇದೇ ಬರೋದು. ಇಲ್ಲಿ ರಿಪೋರ್ಟ್ ಆ್ಯಂಡ್ ಚೆಕ್ ಸಸ್ಪೆಕ್ಟ್ ಅಂತ ಒಂದು ಆಪ್ಷನ್ ಇದೆ. ಇದನ್ನು ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸಸ್ಪೆಕ್ಟ್ ರೆಪೋಸಿಟರ್ ಅಂತ ಬರ್ತೈತೆ. ಇಲ್ಲಿ ಇದನ್ನು ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಚೆಕ್ ಸಸ್ಪೆಕ್ಟ್ ಮೊಬೈಲ್ ಇಮೇಲ್. ಇವಾಗ ಇನ್ ಕೇಸ್ ಯಾವ್ದಾದ್ರು ಮೊಬೈಲ್ ನಂಬರ್ ನೀವು ಕಂಡುಹಿಡಿಬೇಕಂದ್ರೆ ಇಲ್ಲಿ ನೀವು ಈ ಮೊಬೈಲ್ ಆಗಲಿ, ಇಮೇಲ್ ID ಆಗಲಿ, ಇದನ್ನು ನೀವು ಇಲ್ಲಿ ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿ ಅದನ್ನು ಚೆಕ್ ಮಾಡ್ಬೋದು. ಇನ್ ಕೇಸ್ ಯಾವುದೋ ಒಂದು ವೆಬ್ಸೈಟ್ ನನಗೆ ಯಾವುದೋ ಒಂದು ವೆಬ್ಸೈಟಿಂದ ಫ್ರಾಡ್ ಆಗ್ತೈತೆ, ಅದರಿಂದ ಹೆಂಗೆ ಕಂಡುಹಿಡಿಬೇಕಂದ್ರೆ ವೆಬ್ಸೈಟ್ನ ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿಬಿಟ್ಟು ನಾವು ಅದರಿಂದ ಈಸಿಯಾಗಿ ಏನೇನಾಗಿದೆ ಅಂತ ಕಂಡುಹಿಡಿಬೋದು. ಇವಾಗ ನಾನು ಸುಮ್ಮನೆ ಒಂದು ಫೇಕಾಗಿ ಒಂದು URL ಹಾಕ್ತೀನಿ, ಏನು ಬರುತ್ತೆ ಅಂತ ನೋಡೋಣ. ಇದು ತುಂಬಾ ಯುಟಿಲೈಸ್ ಆಗುತ್ತೆ. ಎಷ್ಟೊಂದು ಜನಕ್ಕೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು, ಮನೆ ಎಲ್ಲೋ ಸುತ್ತಾಡ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡಬೇಕಂದ್ರೆ ನಾವು ಅಲ್ಲಿ ಇಲ್ಲಿ ಸುತ್ತಾಡಬೇಕು ಅಂತ ಎಷ್ಟೊಂದು ಜನ ಕಂಪ್ಲೇಂಟೇ ಕೊಡ್ದಿರ ಇರ್ತಾರೆ. ಈ ಥರ ಆಪ್ಷನ್ಗಳು ಏನಾಗುತ್ತೆ ಅಂದರೆ ನಿಮಗೆ ತುಂಬಾ ಈಸಿಯಾಗಿ ವರ್ಕೌಟ್ ಆಗುತ್ತೆ. ನೋಡಿ, ಇಲ್ಲಿ ವೆಬ್ಸೈಟ್ URL ಅಂತ ಕೊಡ್ತೀನಿ. ಇಲ್ಲಿ ಫೇಕಾಗಿ ಯಾವುದೋ ಒಂದು ವೆಬ್ಸೈಟ್ನ, ಇದೇ ವೆಬ್ಸೈಟ್ನ ಕೊಡ್ತೀನಿ. ಇಲ್ಲಿ ಎಂಟರ್ ಕ್ಯಾಪ್ಷನ್. ಇದೆಲ್ಲ ನಿಮ್ಗೆ ಏನಾಗುತ್ತೆ ಅಂದರೆ ನಮ್ಮ ಫ್ಯೂಚರ್ ಬೆಳೀತಾ ಬೆಳೀತಾ ನಮಗೆ ತುಂಬ ಟೈಮ್ ಕನ್ಸ್ಯೂಮ್ ಆಗೋದು ಇದೆಲ್ಲ ಮಿಕ್ಕತ್ತೆ. ಮತ್ತು ಕಂಪ್ಲೇಂಟ್ ಕೂಡ ಅಷ್ಟೇ ಕೊಡಬೇಕಾದ್ರೆ ನಮಗೆ ಭಯ ಇರೋದಿಲ್ಲ. ಆನ್ಲೈನಲ್ಲಿ ಕೊಡಬೇಕಾದ್ರೆ ಆರಾಮಾಗಿ ಮನೇಲಿ ಕೂತ್ಕೊಂಡು ಯಾರಿಗಾರು ಗೊತ್ತಾಗುತ್ತೆ, ನಮ್ಮ ಪೇರೆಂಟ್ಸ್ಗೆ ಗೊತ್ತಾಗುತ್ತೆ ಅಂತ ಎಷ್ಟೊಂದು ಜನ ಕಂಪ್ಲೇಂಟ್ ಕೂಡ ಕೊಡ್ದಿರ ಇರ್ತಾರೆ. ಈ ಥರ ಎಲ್ಲ ಆಪ್ಷನಿಂದ ನೀವು ಈಸಿಯಾಗಿ ಮನೇಲಿ ಕೂತ್ಕೊಂಡೇ ಕಂಪ್ಲೇಂಟ್ ಕೊಡ್ಬೋದು.
ಓಕೆ.
ಇವಾಗ ನನಗೆ ಸೈಬರ್ ಕ್ರೈಮ್ ಪೋರ್ಟಲಲ್ಲಿ ಅಷ್ಟೆಲ್ಲ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ ಅಷ್ಟೆಲ್ಲ ನೋಡ್ಬಿಟ್ಟು ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಅವ್ರಿಗೂ ಒಂದು ಆಪ್ಷನ್ ಇದೆ. 1930 ಈ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತ ಪೊಲೀಸವ್ರು ಎತ್ತುತ್ತಾರೆ. ಕನ್ನಡ ಭಾಷೆದಲ್ಲಿ ಮಾತಾಡ್ತಾರೆ. ನಿಮ್ಗೆ ಯಾವ ಭಾಷೆ ಕನ್ವೀನಿಯೆಂಟ್ ಇದೆಯೋ ಆ ಭಾಷೆದಲ್ಲಿ ಮಾತಾಡ್ತಾರೆ. ಇಂಗ್ಲೀಷು, ಕನ್ನಡದಲ್ಲಿ ಮಾತಾಡ್ತಾರೆ, ಕೆಲವರು ಹಿಂದಿದಲ್ಲಿ ಕೂಡ ಮಾತಾಡ್ತಾರೆ. ನೀವು ಕಾಲ್ ಅದು ಹೆಂಗೆ ಕೇಳ್ತೀರೋ ಆ ಥರ ಮಾಡ್ತಾರೆ. ಮಾತಾಡ್ಬಿಟ್ಟು ಏನು ನಿಮ್ಗಾಗಿದೆ, ಇವಾಗ ಯಾವುದೋ ಒಂದು ಫ್ರಾಡ್ ಆ್ಯಪಲ್ಲಿ ಕ್ಲಿಕ್ ಮಾಡಿ ಅಮೌಂಟ್ ಅವ್ರಿಗೆ ಕಳಿಸ್ಬಿಟ್ಟಿದ್ದೀರಾ. ನನಗೆ ಸುಮಾರು ಜನ ಕಾಲ್ ಮಾಡಿ ಕೇಳೋದೇನೆಂದರೆ, ಸರ್ ಈ ಥರ ನನಗೆ ಯಾವುದೋ ಒಂದು ಲಿಂಕ್ ಬಂತು, ಈ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಾನು ನಿಮ್ಗೆ ಒಂದು 10,000 ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ. ಅವಾಗ ನಾನು ಲಿಂಕ್ನ ಕ್ಲಿಕ್ ಮಾಡಿದೆ, ಏನಾದರೂ ಏನು ಬರುತ್ತೆ ಅಂತ ಕಾಯ್ಕೊಂಡಿದ್ರೆ ನೋಡಿದ್ರೆ ನನ್ನ ಅಕೌಂಟಿಂದ ಕ್ಯಾಶ್ ಕಟ್ಟಾಗಿದೆ. ಈ ಥರ ಟೈಮಲ್ಲಿ ಏನು ಮಾಡಬೇಕು? ಒಂದು ಇನ್ನೊಬ್ಬ ಏನು ಮಾಡ್ತಾನೆ, ನನಗೆ 10,000 ರೂಪಾಯಿ ಕೊಡು, ನಿಮಗೆ ಡಬಲ್ ಮಾಡಿ 20,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ 10,000 ರೂಪಾಯಿ ಈಸ್ಕೊಂಡ. ಚೆನ್ನಾಗಿ ಮಾತಾಡ್ದ ಸರ್, ಪ್ರೀತಿಯಿಂದ ಮಾತಾಡ್ತಿದ್ದ. ನಾನು ಸರಿ ಇಷ್ಟೆಲ್ಲ ಪ್ರೀತಿಯಿಂದ ಮಾತಾಡ್ತಾನೆ ಅಂದರೆ ಒಂದು ನಂಬಿಕೆ ಮೇಲೆ 10,000 ರೂಪಾಯಿ ಹಾಕ್ದೆ. ನೋಡಿದ್ರೆ 10,000 ರೂಪಾಯಿ ತೊಗೊಂಡು ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದಾನೆ. ಇವಾಗ ನಾನು ಏನು ಮಾಡಬೇಕು? ಈ ಥರ ಟೈಮಲ್ಲಿ ಯಾರಿಗೂ ನೀವು ಕಾಲ್ ಮಾಡೋದು ಬೇಕಾಗಿಲ್ಲ. ಡೈರೆಕ್ಟಾಗಿ ನಿಮ್ಮ ಫೋನ್ ಎತ್ಕೊಳ್ಳಿ, 1930 ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿ. ಅವ್ರು ಬಂದ್ಬಿಟ್ಟು ಒಂದು ವಾಟ್ಸಪ್ ನಂಬರ್ ಕೊಡ್ತಾರೆ ಪೊಲೀಸವರು. ಆವಾಗ ಆ ನಂಬರ್ಗೆ ನೀವೇನು ಮಾಡಬೇಕು, ಏನೆಲ್ಲ ಸ್ಕ್ರೀನ್ಶಾಟ್ ಪೇಮೆಂಟ್ ಆಗಿದೆ, ಏನೆಲ್ಲ ಕನ್ವರ್ಸೇಷನ್ ನಿಮಗೂ ಅವ್ನ ಮಧ್ಯದಲ್ಲಾಗಿದೆ, ಇದನ್ನೆಲ್ಲ ನೀವು ಆ ವಾಟ್ಸಪ್ ನಂಬರ್ ಕಳಿಸಿದ್ರೆ ಸಾಕು. ಮಿಕ್ಕಿದ ಏನು ಮಾಡ್ತಾರೆ ಅವ್ರು ಬಂದ್ಬಿಟ್ಟು ಆ ಅಕೌಂಟ್ನ ಯಾವ ಅಕೌಂಟ್ಗೆ ಕ್ರೆಡಿಟ್ ಆಗಿದೆಯೋ ಆ ಅಕೌಂಟ್ನ ಫ್ರೀಸ್ ಮಾಡ್ತಾರೆ. ಅದಾದಮೇಲೆ ನೀವೇನು ಮಾಡಬೇಕು, ಲೋಕಲ್ ಪೊಲೀಸ್ ಸ್ಟೇಷನ್, ನಿಮ್ಮ ಮನೆ ಹತ್ರ ಇರೋ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಏನಲ್ಲ ಅವರಿಂದ ಅವರೊಂದು ಲೆಟರ್ ಕೊಡ್ತಾರೆ, ಅದನ್ನು ತಗೊಂಡೋಗ್ಬಿಟ್ಟು ಲೋಕಲ್ ಪೊಲೀಸ್ ಸ್ಟೇಷನ್ ಹತ್ರ ಕೊಟ್ಟರೆ ಸಾಕು, ಮಿಕ್ಕಿದ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಅವ್ನ ಅಕೌಂಟ್ ಬ್ಲಾಕ್ ಆಗಿದ ತಕ್ಷಣ ಅವ್ನು ಬರ್ತಾನೆ, ಬಂದಾದಮೇಲೆ ನಿಮ್ಮ ಅಮೌಂಟ್ ಏನಿದೆಯೋ ಆದಷ್ಟು ಬೇಗ ಸಿಗುತ್ತೆ. ಒನ್ಸ್ ಅಕೌಂಟ್ ಬ್ಲಾಕ್ ಆಗಿದ ತಕ್ಷಣ ನೀವು ಕೋರ್ಟ್ ಮುಖಾಂತರ ಕೂಡ ಅಮೌಂಟ್ನ ತೊಗೊಬೋದು, ನೀವು ಅಲ್ಲೇ ಸ್ಟೇಷನ್ ಮುಖಾಂತರ ಕೂಡ ತೊಗೊಬೋದು. ಈ ಥರ ಸುಮಾರು ಆಪ್ಷನ್ಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ಏನು ಮಾಡಬೇಕಂದ್ರೆ 1930 ಯಾವ ನಂಬರ್ನ ಸೇವ್ ಮಾಡ್ತಿರೋ ಇಲ್ವೋ ಈ ನಂಬರ್ನ ಸೇವ್ ಮಾಡಿಟ್ಕೊಳ್ಳಿ.
ಬೈಕ್ ಟ್ಯಾಕ್ಸಿ ಈಗ ರ್ಯಾಪಿಡೋದು ಭಾಳ ಪ್ರತಿಭಟನೆ ಆಗ್ತಾ ಇದೆ. ಇದು ಏನು ನಡೀತಾ ಇದೆ ಈಗ ಸದ್ಯಕ್ಕೆ, ಯಾವ ರೀತಿ ಇದನ್ನು ಒಂದು
ಬೈಕ್ ಟ್ಯಾಕ್ಸಿಗೂ ನನಗೂ ಒಂದು ನೆಂಟಿದೆ. ಹೆಂಗಂದರೆ 2016ರಲ್ಲಿ ಬೈಕ್ ಟ್ಯಾಕ್ಸಿ ಫಸ್ಟ್ ಟೈಮ್ Bangalore ಗೆ ಬಂತು. ನಾನು 2017-18ರಲ್ಲಿ ನಾನು LLB pursue ಮಾಡ್ತಿದ್ದೆ. ಆವಾಗ ನಾನು ಕೂಡ ರ್ಯಾಪಿಡೋ ರೈಡ್ರು, ನಾನು ರ್ಯಾಪಿಡೋ ಓಡಿಸ್ತಿದ್ದೆ. ಹೆಂಗೆ ಓಡಿಸ್ತಿದ್ದೆ ಅಂದರೆ, ಮನೆಯಿಂದ ನಮ್ಮ ಕಾಲೇಜ್ಗೆ ಹೋಗ್ಬೇಕಂದ್ರೆ ಆ ರ್ಯಾಪಿಡೋದಲ್ಲಿ ಒಂದು ಆ್ಯಪಲ್ಲಿ ಇರುತ್ತೆ, ಎಲ್ಲಿಂದ ಎಲ್ಲಿಗೆ ನಾವು ಹೋಗ್ತಾ ಇದೀವಿ ಡೆಸ್ಟಿನಿ, ಅದನ್ನ ನಾವು ಚೂಸ್ ಮಾಡಿಕೊಂಡು ನಾವು ಅದನ್ನು ಪಿಕ್ ಮಾಡ್ಬೋದು. ಒಂದೊಂದು ಟೈಮ್ ಏನಾಗ್ತಿತ್ತು, ಫಸ್ಟ್ ಫಸ್ಟ್ ಬಂದಾಗ ಆ ಥರ ಯಾವುದೂ ಇರ್ತಾ ಇದ್ದಿಲ್ಲ. ಎಲ್ಲೋ ಎಲ್ಲಿ ಡೆಸ್ಟಿನಿ ಎಲ್ಲಿಂದ ಗೊತ್ತಾಗ್ತಾ ಇದ್ದಿಲ್ಲ. ನಾವೇನು ಮಾಡ್ತಿದ್ವಿ, ಕಸ್ಟಮರ್ಗಳಿಗೆ ಕಾಲ್ ಮಾಡಿಬಿಟ್ಟು, ನಾನು ಕಸ್ಟಮರ್ಗೆ ಕಾಲ್ ಮಾಡಿಬಿಟ್ಟು ಅವ್ರು ಲಿಟ್ರಲಿ ಕೇಳ್ತಿದ್ದೆ. ಅದು ತುಂಬಾ ಇಂಗ್ಲೀಷಲ್ಲಿ ಮಾತಾಡ್ತಿದ್ದೆ ಅವಾಗ. ಸರ್, ಈ ಥರ ನಾನು ರ್ಯಾಪಿಡಿಂದ ಕಾಲ್ ಮಾಡ್ತಾಯಿದ್ದೀನಿ, ನಿಮ್ಮ ಡ್ರಾಪ್ ಎಲ್ಲಿದೆ ಅಂತ ಕೇಳ್ತಿದ್ದೆ. ನಾನು ಹೋಗೋ ಜಾಗದಲ್ಲಿ ಇತ್ತು ಅಂದರೆ ಅವಾಗ ಏನು ಮಾಡ್ತಿದ್ದೆ, ಸರಿ ಓಕೆ ಡ್ರಾಪ್ ಮಾಡೋಣ ಅಂದ್ಬಿಟ್ಟು ಡ್ರಾಪ್ ಮಾಡ್ತಿದ್ದೆ. ಇಲ್ಲಾಂದರೆ ಸರ್ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೋತೀರಾ ಅಂತಿದ್ದೆ. ಅವರು ಒಳ್ಳೆ ಒಳ್ಳೆ ಮಾತಲ್ಲಿ ಮಾತಾಡ್ಬಿಟ್ಟು ಕ್ಯಾನ್ಸಲ್ ಮಾಡೋದಾ ಮಾಡ್ದಿರೋದ ಬಿಡ್ತಿದ್ರು. ಆಮೇಲೆ ನಾವು ಕ್ಯಾನ್ಸಲ್ ಮಾಡೋದು ನಾನು ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತಿದ್ದೆ. ಅದಾದಮೇಲೆ ಹೋಗೋದು ಮಾಡೋದೆಲ್ಲ ಮಾಡ್ತಿದ್ದೆ. ಎಷ್ಟೊಂದು ಸತಿ ರ್ಯಾಪಿಡೋ ಓಡಿಸಿ ಅದರಿಂದ ಬಂದಿರೋ ಕಾಸಲ್ಲಿ ಬುಕ್ಸ್ ಆಗಲಿ ತೊಗೊಳೋದಾಗಲಿ ಊಟ ಮಾಡೋದಾಗಲಿ ನಾನು ಮಾಡಿದ್ದೀನಿ ಒಂದು. ಮತ್ತು ಆಟೋಗಳು, ಆಟೋದಲ್ಲಿ ನಮ್ಮ ಫ್ಯಾಮ್ಲಿದಲ್ಲಿ ನಮ್ಮ ಚಿಕ್ಕಪ್ಪ ಮಾವ 3 ಜನ ಇದುವರೆಗೂ ಆಟೋ ಓಡಿಸ್ತಿದ್ದಾರೆ. ನಮಗೆ ಚಿಕ್ಕ ವಯಸ್ಸಲ್ಲೆಲ್ಲ ನೆನಪಿದೆ, ಆಟೋ ಓಡಿಸ್ಬೇಕಾದ್ರೆ ಅವರು ಹಿಂದೆ ಹಿಂದೆ ಸೀಟ್ ಹಿಂದೆ ಕೂತ್ಕೊಳ್ಳೋದು, ರಾತ್ರಿ ಹೊತ್ತು ಮಲಗಬೇಕಾದ್ರೆ ಅಲ್ಲಿ ತಲೆಮುಟ್ಟೆ ಹಾಕೊಂಡು ಮಲಗೋದು. ಸೊ ನನಗೆ ನೆಂಟು ರ್ಯಾಪಿಡೋದಲ್ಲೂ ಮತ್ತು ಆಟೋದವ್ರ ಮೇಲೂ ಇಬ್ಬರ ಮೇಲೂ ತುಂಬಾ ಕ್ಲೋಸ್ ಕನೆಕ್ಷನ್ ಇದೆ. ಇವಾಗ ನಾನು ಸಪೋರ್ಟ್ ಮಾಡೋದು ಇಬ್ರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ, ಕಾನೂನು ರೀತಿ ಏನೇನು ಆಗ್ತೈತೆ ಅದನ್ನು ಮಾತ್ರ ನಾನು ಮಾತಾಡ್ತಾ ಇರೋದು. ರ್ಯಾಪಿಡೋ ಎಂತಕ್ಕೆ ಬ್ಯಾನ್ ಮಾಡಿದ್ದಾರೆ? ವೈಟ್ ಬೋರ್ಡ್ ಓಡಿಸ್ಬಾರ್ದು, ಎಲ್ಲೋ ಬೋರ್ಡ್ ಮಾಡ್ಕೊಂಡು ಓಡಿಸ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಕೋರ್ಟಲ್ಲಿ ಕೇಸ್ ಕೂಡ ನಡೀತಿದೆ. ಕೋರ್ಟಲ್ಲಿ ಕೇಸ್ ಏನಾಗಿದೆ ಅಂದರೆ ಬ್ಯಾನ್ ಮಾಡಬೇಕು ಅಂತ ಹಾಕಿದ್ದಾರೆ. ಕೋರ್ಟ್ ಏನು ಹೇಳಿದೆ, ಹೈಕೋರ್ಟ್ ಏನು ಹೇಳಿದೆ ಅಂದರೆ, ಏನು ಗೌರ್ಮೆಂಟು ಒಂದು set of rules and regulations ಮಾಡಿಬಿಟ್ಟು ನೀವು ಬಿಡಂಗಿದ್ರೆ ಬಿಡಿ ಅಂತ ಕೋರ್ಟ್ ಬಂದ್ಬಿಟ್ಟು ಗೌರ್ಮೆಂಟಿಗೆ ಹೇಳ್ಬಿಟ್ಟಿದೆ. ಆದರೆ ಗೌರ್ಮೆಂಟ್ ಏನು ಮಾಡಿದ್ದಾರೆ, ಅದನ್ನು ಏನು ಮಾಡಿದ್ದಾರೆ, ನಾವು ಕಂಪ್ಲೀಟ್ಲಿ ಸ್ಟಾಪ್ ಮಾಡ್ತೀವಿ ಅಂತ ಒಂದು ಅಫಿಡವಿಟ್ ಹಾಕ್ಬಿಟ್ಟು ಅವರು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಆದರೆ ಕೋರ್ಟ್ ಬಂದ್ಬಿಟ್ಟು ಇವಾಗ್ಲೂ ಇನ್ನೂ ಸ್ವಲ್ಪ ಟೈಮ್ ತೊಗೊಳ್ಳಿ, ಇದು ತುಂಬಾ ಸೀರಿಯಸ್ ಮ್ಯಾಟರು, ಅಷ್ಟು ಈಸಿಯಾಗಿ ಡಿಸಿಷನ್ ತೊಗೊಳೋದು ಬೇಡ ಅಂತ ಹೋಲ್ಡ್ ಮಾಡಿದ್ದಾರೆ. ಇವಾಗ ನಾನು ಯಾರು ಆಪೋಸಿಟ್ ಅಡ್ವೊಕೇಟ್ಗಳು ಯಾರು ರ್ಯಾಪಿಡೋ ಪರವಾಗಿ ನಡೆಸ್ತಾ ಇದ್ದಾರೋ ಅವ್ರಿಗೊಂದು ಚಿಕ್ಕ ಸಜೆಷನ್ ಕೊಡ್ತಾ ಇದ್ದೀನಿ. ಇನ್ ಕೇಸ್ ಅವರು set of rules and regulations ಅವ್ರು ಮಾಡ್ತಾ ಇಲ್ವಾ, set of rules and regulations ನೀವೇ ಮಾಡಿ, ಒಂದು ಅಫಿಡವಿಟ್ ಹಾಕಿ. ನಮ್ಮ ರ್ಯಾಪಿಡೋ ಡ್ರೈವರ್ ಎಲ್ಲರೂ ಯೂನಿಫಾರ್ಮಲ್ಲಿ ಇರ್ತಾರೆ, 2 ಹೆಲ್ಮೆಟ್ ಕಡ್ಡಾಯವಾಗಿ ಹಾಕ್ತಾರೆ, ಮತ್ತು ಸೇಫ್ಟಿ ಕಿಟ್ಸ್ ಇಟ್ಕೊಂಡಿರ್ತಾರೆ. ಮತ್ತು ನಾನು 2018-19ರಲ್ಲಿ ನಾನು ಡಾಮಿನೋಸಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಡಾಮಿನೋಸ್ ಗಾಡಿಗಳು ಯಾವುದೂ 40 ಸ್ಪೀಡ್ ಮೇಲೆ ಹೋಗೋದೇ ಇಲ್ಲ. ಅದೇ ಥರನೇ ರ್ಯಾಪಿಡೋ ಡ್ರೈವರ್ಗಳು ಓಡಿಸ್ಬೇಕಾದ್ರೆ ಗಾಡಿ ಸ್ಪೀಡ್ ಅಂದ್ಬಿಟ್ಟು 50 ಸ್ಪೀಡ್ ಮೇಲೆ ಹೋಗ್ಬಾರ್ದು. ಈ ಥರ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೀವು ಮಾಡಿ, ನೀವು ಕೋರ್ಟಿಗೆ ಕೊಡಿ, ಆಪೋಸಿಟ್ ಅವ್ರು ಅಕ್ಸೆಪ್ಟ್ ಮಾಡಿದ್ರೆ ಮಾಡಲಿ, ಇಲ್ಲಾಂದರೆ ಅದು ನೆಕ್ಸ್ಟ್ ಸ್ಟೆಪ್ಪು. ಯಾಕಂದರೆ ನೋಡಿ, ಇವಾಗ ಝೊಮ್ಯಾಟೊ ಸ್ವಿಗ್ಗಿನೂ ಇದೆ. ಇವಾಗ ನೀವು ರ್ಯಾಪಿಡೋನ ಬ್ಯಾನ್ ಮಾಡಿದ್ರೆ ಝೊಮ್ಯಾಟೊ ಸ್ವಿಗ್ಗಿನೂ ಬ್ಯಾನ್ ಮಾಡಬೇಕು. ಏನಂತಕ್ಕೆ ಬ್ಯಾನ್ ಮಾಡ್ಬಾರ್ದು? ನೀವೆಲ್ಲ ಇವಾಗ ಹೇಳ್ತೀರಾ ಸರ್ ಅದು ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ, ಇದು ಬಂದ್ಬಿಟ್ಟು ಬರೀ ಸರ್ವೀಸು, ಗೂಡ್ಸ್ ಸರ್ವೀಸು. ಇವಾಗ 3 ವೀಲರ್ ಗಾಡಿಗಳಿರುತ್ತೆ, ಅದೆಲ್ಲ ಕೂಡ ಗೂಡ್ಸ್ ಸರ್ವಿಸ್ಸೇ, ಅದು ಎಲ್ಲೋ ಬೋರ್ಡಲ್ಲಿದೆ. ಮತ್ತು ಇವ್ರು ಏನು ಮಾಡ್ತಾಯಿದ್ದಾರೆ, ಫುಡ್ನ ಡೆಲಿವರಿ ಮಾಡ್ತಾಯಿದ್ದಾರೆ. ಫುಡ್ ಏನು, ಫುಡ್ಡು ಕೂಡ ಗೂಡ್ಸೇ. ಸೊ ಇದನ್ನು ನೀವು ಬ್ಯಾನ್ ಮಾಡಿದ್ರೆ ಇದನ್ನು ನೀವು ಬ್ಯಾನ್ ಮಾಡಬೇಕಾಗತ್ತೆ. ಇನ್ ಕೇಸ್ ಝೊಮ್ಯಾಟೊ ಸ್ವಿಗ್ಗಿನೂ ಬ್ಯಾನ್ ಮಾಡಿ, ರ್ಯಾಪಿಡೋನು ಬ್ಯಾನ್ ಮಾಡಿದ್ರೆ ಬ್ರ್ಯಾಂಡ್ Bangalore ಎಲ್ಲಿ ಬರುತ್ತೆ? ಆಮೇಲೆ ಇರೋರೆಲ್ಲ ಹೋಗ್ಬಿಡ್ತಾರೆ, ಆಮೇಲೆ ಬೆಂಗಳೂರೆಲ್ಲ ಖಾಲಿ ಖಾಲಿ ಆಗುತ್ತೆ. ಸೊ ಎಷ್ಟೊಂದು ಜನಕ್ಕೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಕೂಡ ಇದರಿಂದ ಹೋಗೋಕ್ಕೆ ತುಂಬಾ ಚಾನ್ಸಸ್ ಇದೆ. ಆದಷ್ಟು ಬೇಗ ಏನಿದೆಯೋ ರ್ಯಾಪಿಡೋ ಬಂದ್ಬಿಟ್ಟು ಒಂದು set of rules and regulations ಮಾಡಿ ಗೌರ್ಮೆಂಟೇ ಬಂದ್ಬಿಟ್ಟು ಅಂಡರ್ಟೇಕಿಂಗ್ ತೊಗೊಬೇಕು.
ಇನ್ ಕೇಸ್ ಬೇಡವಾ, ಸಪ್ರೇಟಾಗಿ ಒಂದು ಆರ್ಗನೈಸೇಷನಲ್ಲಿ ಕೊಡೋದು ಬೇಡ, ನಾವು ಅಂಡರ್ಟೇಕನ್ ತೊಗೊಂಡು ಸೇಫ್ಟಿ ಮೆಷರ್ಸಿಂದ ಮಾಡೋಣ ಅಂದರೆ ನೀವೇ ಮಾಡ್ಬೋದು. ಮತ್ತು ಇವಾಗ ಆಟೋದವರು ಅಷ್ಟೇ ತುಂಬಾ ಒಳ್ಳೊಳ್ಳೆ ಸ್ಟೆಪ್ಸ್ ಇವಾಗ RTOದವ್ರು ತೊಗೋತಾ ಇದ್ದಾರೆ. ಅದನ್ನು ಆದಷ್ಟು ಬೇಗ ಪ್ರತಿಯೊಂದು ಗಾಡಿನೂ ಚೆಕ್ ಮಾಡಿ ಒಳ್ಳೇದಿದ್ರೆ ಒಳ್ಳೇದು ಬೀಳಲಿ. ಯಾಕಂದರೆ ಫಸ್ಟೆಲ್ಲ ಬಂದ್ಬಿಟ್ಟು ಬಸ್ ಓಡಾಡ್ತಿತ್ತು, ಅದಾದಮೇಲೆ ಆಟೋದವ್ರು ಬಂದು, ಆಟೋದವರು ಮತ್ತು ಓಲಾ ಊಬರ್ ಅವ್ರು ಬಂದು ಬಸ್ ಅವ್ರಿಗೆ ತೊಂದರೆ ಕೊಟ್ಟರು. ಯಾವ ಥರ ಅಂದರೆ ಅವ್ರ ಕಸ್ಟಮರ್ನ ಇವ್ರು ಕಿತ್ಕೊಂಡ್ರು, ಗೌರ್ಮೆಂಟಿಗೆ ಲಾಸು. ಇವಾಗ್ಲೂ ಅಷ್ಟೇ, ನೀವು BBMPನ ಚೆಕ್ ಮಾಡಿದ್ರೆ BBMP loss, ಇದು BMTC loss ಎಲ್ಲ ನಡೀತೈತೆ. ಅದಕ್ಕೋಸ್ಕರ ಇವಾಗ ಅದಾದಮೇಲೆ ಏನಾಯಿತು, ಮೆಟ್ರೋ ಬಂತು. ಮೆಟ್ರೋ ಬಂದಮೇಲೆ ಏನಾಯಿತು, ಇವರಿಬ್ಬರಿಗೆ ಓಡ್ತಾ ಬಂತು. ಇವಾಗ ನಾವು ಗ್ರೋತ್ ಆಗ್ತಾ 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 ಒಂದಲ್ಲ ಒಂದು ಚೇಂಜಸ್ ಬರ್ತಾನೆ ಇರುತ್ತೆ. ಇವಾಗ ರ್ಯಾಪಿಡೋ ಬಂದಿದೆ. ಇವಾಗ ರ್ಯಾಪಿಡೋ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು. ನಾಳೆ ದಿವಸ ಏನಾಗುತ್ತೆ, ಒಂದು ಡ್ರೋನ್ ಬರುತ್ತೆ. ಡ್ರೋನ್ ಬಂದ್ಬಿಟ್ಟು ಒಂದು ಮನುಷ್ಯನ ಒಂದು ಕಡೆಯಿಂದ ಇನ್ನೊಂದು ಕಡೆ ಡ್ರಾಪ್ ಮಾಡುತ್ತೆ. ಆವಾಗ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು. ಇದು ನಾನು ಹೇಳ್ತಿರೋದು 2040, 2035 ಅಲ್ಲಿ ನಡಿಬೋದು, ಯಾರು ಗೊತ್ತು. ಆದರೆ ಇವಾಗ ನಾವು ಹೆಂಗೆ ರ್ಯಾಪಿಡೋನ ನಾವು ಡಿಸ್ಕರೇಜ್ ಮಾಡ್ಕೊಂಡು ಬೇಡ ಅಂತ ಹೇಳ್ತಾ ಇದೀವೋ, ನಾಳೆ ದಿವಸ ಅದನ್ನು ನಾವು ಹೇಳ್ತೀವಿ. ಸೊ ಇವಾಗ ನೀವು ಇದನ್ನು ಅಕ್ಸೆಪ್ಟ್ ಮಾಡಿದ್ರೆ ನಾಳೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ರ್ಯಾಪಿಡೋನ ಆದಷ್ಟು ಬೇಗ ಏನು ಕೋರ್ಟಲ್ಲಿ ನಡೀತಿದೆಯೋ ಕೋರ್ಟ್ ಮುಖಾಂತರ ಆರ್ಡರ್ ಬಂದು ಒಳ್ಳೆ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ ಸೇವೆ ಬೇಕು. ಇದು ಎಷ್ಟೊಂದು ನೀವು ನಮ್ಮ ಪಬ್ಲಿಕ್ ಕೇಳಿದ್ರೆ ಕೂಡ ಅಷ್ಟೇ, ಒಂದು ವೋಟ್ ಮುಖಾಂತರ ರ್ಯಾಪಿಡೋ ಬೇಕಾ ಬೇಡ ಅಂತ ಒಂದು ವೋಟ್ ಮುಖಾಂತರ ಗೌರ್ಮೆಂಟಾಗಿ ಕೇಳಿ, ಎಷ್ಟು ವೋಟ್ ಬರುತ್ತೆ ನೋಡೋಣ. ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ. ಯಾಕಂದರೆ ಅಲ್ಟಿಮೇಟ್ಲಿ ಯೂಸ್ ಆಗೋದು ಪಬ್ಲಿಕ್ಗೆ, ಗೌರ್ಮೆಂಟ್ಗಾಗಲಿ ನನಗಾಗಲಿ ನಿಮ್ಗಾಗಲಿ ಒಬ್ರಿಗಲ್ಲ, ಪಬ್ಲಿಕ್ಕಿಗೆ ಯೂಸ್ ಆಗೋದು. ಸೊ ಅದನ್ನು ಪಬ್ಲಿಕ್ಕಿಗೆ ಬಿಟ್ಬಿಡೋಣ.